ಅಸ್ಸಲಾಮು ಅಲೈಕುಮ್. ಉಳ್ಳಾರು ರಾತಲ್ಲೇ? ಅಲ್ಹಮ್ದುಲಿಲ್ಲಾಹ್, ನಂಗಮ್ ರಾತ್ night food ಪರ್ತಾಕು ಚಂತ ನಂಗ ಪರ್ತೈರ. അങ്ങനെ പോയിട്ടുള്ള ಮುಟ್ಟೆಮೆ ದೂರಂದು ಪೋಯಿಟ್ಲೆ, ಔತ್ರತೆಲ್ ಮುಟ್ಟೆಮೆ ಪೋಯಿರ. അങ്ങനെ ಹೋಟೆಲ್ ಐತಿತ್ತು, ನಂಗ ಆರ್ಡರ್ ಹಾಕಿದ್ದು ಬಂತು. ನಾನುಂಡಲ್ಲ fried chicken, chicken cheese loaded fries ಅದು ಆರ್ಡರ್ ಹಾಕ್ಯ. അതിൽ പിന്നെ അതിൽ ಕುಬ್ಬೂಸೆಲ್ಲ ಒಟ್ಟಿಗೆ ಬಂದಿತ್ತ. ನಾನು ಕುಬ್ಬೂಸ್ ತಿಂಡುಂಟುಳ್ಳೆ ಮಯಸ್ ಮುಕ್ಕಿಟ್ಟು. ನನ್ನ ಮೋನ್ಗುಂಡಲ್ಲ ಹೋಟೆಲ್ ಪೋಯಿ ಬರ್ಗರ್ ಒಂದು ಎಡ್ಕರ, ಎನ್ನುಮ್ ಎಡ್ತಿಲ್ಲ, ಬರ್ಗರ್ ಒಂದು ಬೇನೆ. അങ്ങനെ ಬರ್ಗറും പിന്നെ ഒരു ಜ್ಯೂಸ್ ಕುಡ್ಚಿರ, ಲೆಮನ್ ಜ್ಯೂಸ್, ಪುದೀನ ಲೆಮನ್ ಮಿಂಟ್. ನಕ್ಕೊರು ಐಸ್ ಕ್ರೀಮ್ ಎಡ್ತಿಲ್ಲ. ಮಕ್ಕಗೂ ಬ್ಯಾರ್ ಫುಲ್ ಐತಿಂತ. ರಿಟರ್ನ್ ಪೋಂಬೊತ್ತುಗುಂಡಲ್ಲ ನಕ್ಕ ಐಸ್ ಕ್ರೀಮ್ ಬೇನ್ ಚಂತ ಅತ್ತೆ ಪಿಚ್ಚಾರು. അങ്ങനെ ಅಂಗಗುಂ രണ്ട് എടുത്ത് കൊടുത്തിട്ടു. പിന്നെ ഞങ്ങൾ റിട്ടേൺ പോയാ. ಇನ್ಶಾಲ್ಲ ನಂದು ಈ ಚೆರಿಯ ವ್ಲಾಗ್ ನಿಂಗೆ ಇಷ್ಟ ಆಯ್ತುಂಡೆಂಗೆ ಪ್ಲೀಸ್ ಲೈಕ್ ಹಾಕೋರು, ಸಬ್ಸ್ಕ್ರೈಬ್ ಹಾಕೋರು, ಶೇರ್ ಹಾಕೋರು, ಕಮೆಂಟ್ ಹಾಕೋರು. ನೆಕ್ಸ್ಟ್ ವಿಡಿಯೋ ಆಯ್ತು ಬಂದೆ. Take care, bye bye.